Hi hello ನಮಸ್ಕಾರ ನನ್ನ ಎಲ್ಲ ಯೂಟ್ಯೂಬ್ ಫ್ಯಾಮಿಲಿಗೆ welcome welcome back to our channel. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ತುಳಸಿ ಹಬ್ಬದ ಶುಭಾಶಯಗಳು. ಈ ತುಳಸಿ ಹಬ್ಬನ ಯಾಕೆ ಮಾಡ್ತಾರೆ, ಇದರ ಹಿನ್ನೆಲೆ ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕಾರ್ತಿಕ ಮಾಸದ ಏಕಾದಶಿ ದಿನ ಮಹಾವಿಷ್ಣು ಹಾಗೆ ತುಳಸಿ ಮಾತೆಯ ಮದುವೆ ಆಚರಿಸ್ತೀವಿ. ತುಳಸಿ ಮಾತೆ ಪೂರ್ವ ಜನ್ಮದಲ್ಲಿ ವೃಂದಾದೇವಿಯಾಗಿ ಹುಟ್ಟಿರ್ತಾರೆ. ಅವರು ಮಹಾನ್ ವಿಷ್ಣುವಿನ ಭಕ್ತೆ ಕೂಡ. ಹಾಗೆ ಅವರ ತಂದೆ ಕಾಲನೇಮಿ ಎಂಬ ರಾಕ್ಷಸ. ಇವರು ರಾಕ್ಷಸನ ಮಗಳಾದ್ರೂ ಮಹಾನ್ ವಿಷ್ಣುವಿನ ಭಕ್ತೆ ಇವರು ವೃಂದಾದೇವಿ. ಅವರ ತಂದೆ ರಾಕ್ಷಸ ಆಗಿರೋದ್ರಿಂದ ಇನ್ನೊಬ್ಬ ರಾಕ್ಷಸನಿಗೆ ಕೊಟ್ಟು ಅವರ ಮಗಳ ಮದುವೆ ಮಾಡ್ತಾರೆ. ಅವರ ಹೆಸರು ಜಲೇಂದರ ಅಂತ. ಜಲೇಂದರ ರಾಕ್ಷಸ ಅವರೂ ಕೂಡ. ಏಕೆ ಅಂದರೆ ಅವ್ರ ತಂದೆ ರಾಕ್ಷಸ ಆಗಿರೋದ್ರಿಂದ ಮಗಳೂ ಕೂಡ ರಾಕ್ಷಸನಿಗೆ ಕೊಡ್ತಾರೆ. ವೃಂದಾದೇವಿ ಗಂಡ ರಾಕ್ಷಸ ಆದ್ರೂ ಅವರು ತುಂಬ ಪ್ರೀತಿ ಅವ್ರ ಮೇಲೆ. ಅವ್ರಿಗೋಸ್ಕರ ಪೂಜೆ ಜಪ ಎಲ್ಲನೂ ಮಾಡ್ತಾರೆ. ಯಾವುದೇ ಒಂದು ಯುದ್ಧಕ್ಕೆ ಹೋದ್ರೂ ಅವ್ರು ಕ್ಷೇಮವಾಗಿ ಬರಲಿ, ಯುದ್ಧನ ಜಯಿಸಿ ಬರಲಿ ಅಂತ ಹೇಳಿ ಎಲ್ಲ ಮಾತಾಡ್ ಮಾಡ್ತಾ ಇರ್ತಾರೆ. ಅವರು ಪತಿವ್ರತೆ, ವೃಂದಾದೇವಿ ಪತಿವ್ರತೆ ಆಗಿರ್ತಾರೆ. ಜಲೇಂದರ ಹೇಗೆ ಅಂದರೆ ಅವ್ರಿಗೆ ತುಂಬ ಅಹಂಕಾರ, ದುರಹಂಕಾರ, ಎಲ್ಲ ನಾನೇ, ಎಲ್ಲ ನನ್ನಿಂದಾನೇ ಅನ್ನೋದು ತುಂಬಿ ತುಳುಕ್ತಾ ಇರುತ್ತೆ ಅವ್ರಿಗೆ. ಅವ್ರು ಒಂದಿನ ದೇವಲೋಕಕ್ಕೆ ಹೋಗ್ತಾರೆ. ಆವಾಗ ಎಲ್ಲ ನನ್ನಿಂದಾನೇ ಅಂತ ಒಂದು ಅಹಂಕಾರದಿಂದ ಇರ್ತಾರಲ್ಲ, ಅವರು ಹೋಗ್ಬಿಟ್ಟು ಅಲ್ಲಿರೋ ದೇವ್ರನ್ನ ಎಲ್ಲ ದೇವತೆಗಳನ್ನೆಲ್ಲ ಸೋಲಿಸ್ಬಿಟ್ಟು ಅಲ್ಲಿ ಮೆರೀತಾ ಇರ್ತಾರೆ. ಅಂದರೆ ಅವರ ಅಹಂಕಾರ ಅಲ್ಲಿ ತೋರಿಸ್ತಾ ಇರ್ತಾರೆ. ಆಗ ದೇವತೆಗಳೆಲ್ಲ ಹೋಗಿ ವಿಷ್ಣುವಿನ ಮೊರೆ ಹೋಗ್ತಾರೆ. ಆ ವಿಷ್ಣುವಿಗೆ ಇವ್ರು ನೋಡಿದ್ರೆ ವೃಂದಾದೇವಿ ಅಪಾರ ಭಕ್ತೆ ಅವರು ವಿಷ್ಣುವಿಗೆ. ಇವ್ರು ನೋಡಿದ್ರೆ ನನ್ನ ಭಕ್ತೆ, ಇವ್ರನ್ನ ಇವ್ರಿಗೆ ಅನ್ಯಾಯ ಮಾಡೋದು ನಾನು ಹೇಗೆ ಅಂತೇಳಿ ಯೋಚಿಸ್ತಾ ಇರ್ತಾರೆ. ಅವ ಆದರೂ ಇವು ಏನೂ ಮಾಡೋಕ್ಕಾಗಲ್ಲ, ಬೇರೆ ದಾರಿ ಇಲ್ಲ. ಆ ರಾಕ್ಷಸನ ಮಟ್ಟ ಅಂದರೆ ಅಡಗಿಸೋದಕ್ಕೆ ಏನು ಮಾಡಬೇಕು ಅಂತ ಹೇಳಿ ಯೋಚಿಸ್ತಾ ಇರುವಾಗ ಅವ್ರನ್ನ ಪತಿವ್ರತೆ ಭಂಗ ಮಾಡಿದ್ರೆ ಅವರ ಶಕ್ತಿ ಅಂದರೆ ಈ ರಾಕ್ಷಸನ ಶಕ್ತಿನೇ ವೃಂದಾದೇವಿ ಆಗಿರ್ತಾರೆ. ಆ ಪತಿವ್ರತೆ ಭಂಗ ಮಾಡಿದ್ರೆ ಇವನ ಶಕ್ತಿ ಏನು ಇರೋದಿಲ್ಲ ಅಂತ ಹೇಳಿ ಅವಾಗ ವಿಷ್ಣುವನೇ ಜಲಂಧರನ ವೇಷ ತೊಟ್ಕೊಂಡು ವೃಂದಾದೇವಿಯ ಜಪ ಮಾಡ್ತಾ ಇರ್ತಾರೆ. ಅಂದರೆ ಯುದ್ಧನ ಜಯಿಸಿ ಬರಲಿ ನನ್ನ ಗಂಡ ಅಂತ ಹೇಳಿ ವೃಂದಾದೇವಿ ಹೋಮ ಯಾಗ ಅವೆಲ್ಲ ಮಾಡ್ತಾ ಇರ್ತಾರೆ. ಆವಾಗ ವಿಷ್ಣುವೇ ಜಲಂಧರನ ವೇಷದಲ್ಲಿ ಯಾಗ ಮಾಡ್ತಾ ಇರ್ತಾರಲ್ಲ, ವೃಂದಾದೇವಿ ಹತ್ರ ಹೋದಾಗ ಆ ಶಬ್ದಕ್ಕೆ ಅವರು ಯಾಗ ಮಾಡೋರು ಕಣ್ಣು ಬಿಟ್ಟು ನೋಡಿದಾಗ ಅಲ್ಲಿ ಜಲಂಧರರವರು ಬಂದು ನಿಂತಿದ್ದಾರೆ ಎಂಬ ಖುಷೀಲಿ ಬೇಗ ಎದ್ದು ಬಂದು ಕಾಲಿಗೆ ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡಿ ಯುದ್ಧ ಎಲ್ಲ ಗೆದ್ದು ಬಂದ್ರಾ ಅಂತ ಎಲ್ಲ ಕೇಳ್ತಾರೆ. ಆವಾಗ ಹಾಂ ಗೆದ್ದು ಬಂದೆ ಅಂತೇಳಿ ವಿಷ್ಣು ಸ್ವಲ್ಪ ಹಿಂಜರಿಕೆಯಿಂದ ಹೇಳ್ತಾರೆ. ಆವಾಗ ಇರಿ, ನಿಮಗೆ ಆಯ ತುಂಬ ಆಯಾಸ ಆಗಿದೆ, ನೀರು ಊಟದ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿ ಅವರು ಹೋಗ್ತಾರೆ. ಹೋಗಿ ಎಲ್ಲ ರೆಡಿ ಮಾಡ್ಕೊಂಬಂದು ಯೋಗಕ್ಷೇಮ ಎಲ್ಲ ವಿಚಾರಿಸ್ತಿರ್ತಾರೆ. ಆ ಸಮಯದಲ್ಲಿ ಇವರು ಅವ್ರ ಪಾದ ಸೋಕಿದಾಗ ಅವರ ಪತಿವ್ರತೆ ಭಂಗ ಆಗಿರುತ್ತೆ. ಆವಾಗ ಅಲ್ಲಿ ಕೈಲಾಸದಲ್ಲಿ ಯುದ್ಧ ಮಾಡೋದಕ್ಕೆ, ಶಿವನ ಜೊತೆ ಯುದ್ಧ ಮಾಡೋದಕ್ಕೆ ಹೋಗಿರ್ತಾರಲ್ಲ ಈ ಜಲಂಧರ, ಆವಾಗ ಅವ್ರ ಶಕ್ತಿ ಭಂಗ ಆದಾಗ ಶಿವ ಜಲಂಧರನ ಸೋಲಿಸಿ ಅವರ ತಲೆಯನ್ನು ಕಡ್ದು ಬಿಡ್ತಾರೆ. ಆ ತಲೆ ಕಡ್ದಾಗ ಇವರು ಯಾಗ ಮಾಡ್ತಿರ್ತಾರಲ್ಲ ಆ ಜಾಗಕ್ಕೆ ಬಂದು ಜಲಂಧರನ ತಲೆ ಬೀಳುತ್ತೆ. ಆವಾಗ ಇವರು ನನ್ನ ಗಂಡ, ಇವರು ಇವ್ರ ತಲೆ ಬಂದು ಬಿದ್ದು ಬಿದ್ದ ಮೇಲೆ ಇವರೇ ನನ್ನ ಗಂಡ, ಹಾಗಾದರೆ ನೀವು ಯಾರು ಅಂತ ಹೇಳಿ ವಿಷ್ಣುವಿನ ಕಡೆ ನೋಡಿದಾಗ ಅವರು ಮಹಾನ್ ವಿಷ್ಣು ರೂಪದಲ್ಲಿ ಕಾಣಿಸ್ಕೊಳ್ತಾರೆ. ಆವಾಗ ವೃಂದಾದೇವಿ ಕೋಪಗೊಂಡು, ನನಗೆ ಇಷ್ಟು ಮೋಸ ಮಾಡಿದ್ದೀರಾ, ನಾನು ನಿನ್ನ ಅಪಾರ ಭಕ್ತೆ ಅಂತ ಹೇಳಿ ಅವರು ನಿಂತಲ್ಲೇ ನೀವು ಕಲ್ಲಾಗಿ ಅಂತ ಹೇಳಿ ಶಾಪ ಹಾಕ್ತಾರೆ ವಿಷ್ಣುವಿಗೇನೆ. ಆವಾಗ ಎಲ್ಲ ದೇವತೆಗಳು ದೇವರುಗಳು ಬಂದು ವೃಂದಾಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಆದರೂ ಕೋಪದಿಂದ ತುಂಬ ಅಳ್ತಾ ಇರ್ತಾಳೆ ವೃಂದ. ಆವಾಗ ಲಕ್ಷ್ಮೀ ದೇವಿ ಬಂದು, ಅವಳು ನಿನಗಾಗಿರೋ ಅನ್ಯಾಯಕ್ಕೆ ನನಗೂ ತುಂಬ ಬೇಜಾರಾಗಿದೆ, ಆದರೆ ನೀನು ಈ ಕೊಟ್ಟಿರೋ ವಿಷ್ಣುವಿನ ಶಾಪಕ್ಕೆ ಈ ಜಗತ್ತೇ ಅಂದರೆ ಜಗತ್ತಿಗೇ ಅಪಾಯ ಆಗಿರುತ್ತೆ, ಇವರಿಂದನೇ ಜಗತ್ತೆಲ್ಲ ನಡೆಯೋದು, ನೋಡು ದೇವ್ರುಗಳೆಲ್ಲ ಅಸಹಾಯಕವಾಗಿ ನಿಂತಿದ್ದಾರೆ ಅಂತ ಹೇಳಿ ಕೇಳ್ಕೊತಾಳೆ. ಆಗ ಅವರು ಅವರು ಕೂಡ ಮಹಾನ್ ವಿಷ್ಣು ಭಕ್ತೆ ಆಗಿರೋದ್ರಿಂದ ಸ್ವಲ್ಪ ಕೋಪ ಎಲ್ಲ ಕರಗಿ ಅವರೂ ಅವರು ಶಾಪನ ವಾಪಸ್ ತಗೊಳ್ತಾರೆ. ಆವಾಗ ಎಲ್ಲ ದೇವತೆಗಳಿಗೂ ಲಕ್ಷ್ಮಿಗೂ ಎಲ್ರಿಗೂ ತುಂಬಾ ಖುಷಿ ಆಗುತ್ತೆ. ಶಾಪ ವಿಮೋಚನರಾದ ವಿಷ್ಣು ಆವಾಗ ತುಳಸಿ ದೇವಿಗೆ ಒಂದು ವರ ಕೊಡ್ತಾರೆ. ನೀನು ಮುಂದಿನ ಜನ್ಮದಲ್ಲಿ ಒಂದು ಒಳ್ಳೆ ಗಿಡ ಆಗಿ ಭೂಲೋಕದಲ್ಲಿ ಜನಿಸು, ನಿನಗೆ ಪ್ರತಿಯೊಂದು ಮನೆಯಲ್ಲೂ ಪೂಜೆ ಎಲ್ಲ ನಡೆಯುತ್ತೆ ಅಂತ ಹೇಳ್ತಾರೆ. ವರ್ಷಕ್ಕೊಂದ್ಸಲ ನಾನು ನಿನ್ನ ಮುಂದಿನ ಜನ್ಮದಲ್ಲಿ ಗಂಡನಾಗಿರ್ತೀನಿ, ನೀನು ನನ್ನ ಹೆಂಡತಿ ಆಗಿರು ಅಂತ ಹೇಳಿ ಅವಾಗ ವಿಷ್ಣು ವರ ಕೊಡೋದು ತುಳಸಿ ಮಾತೆಗೆ. ಅವರು ಅದು ವೃಂದ ಆಗಿರ್ತಾರಲ್ಲ, ಅವಾಗ ಅವರು ಜಲಂಧರನ ತಲೆ ನೋಡ್ತಾ ತುಂಬ ಅಳ್ತಾ ಇರ್ತಾರೆ. ಅವರು ಪತಿವ್ರತೆ ಆಗಿದ್ದರಿಂದ ನನ್ನ ಪತಿವ್ರತೆ ಭಂಗ ಆಯ್ತಲ್ಲ ಅಂತ ಹೇಳಿ ಅಗ್ನಿಗುಂಡಕ್ಕೆ ಹಾರಿ ಪ್ರಾಣ ಬಿಡ್ತಾರೆ. ಆ ಸುಟ್ಟ ಬೂದಿಯಿಂದನೇ ಅವಾಗಲೇ ಒಂದು ಐದು ನಿಮಿಷಕ್ಕೆಲ್ಲನ ಒಂದು ಹೊಸ ಮೊಳಕೆ ಮೊಳಕೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಸುಗಂಧವಾದಂಥ ಎಲೆಯಲ್ಲಿ ಪರಿಮಳ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗಿಂದನೇ ಕೈಲಾಸದಲ್ಲಿ ಕೂಡ ತುಳಸಿ ಮಾತೆಗೆ ಪೂಜೆ ಎಲ್ಲ ಸ್ಟಾರ್ಟ್ ಆಗುತ್ತೆ. ಕೈಲಾಸದಲ್ಲಿ ಕೂಡ ತುಳಸಿ ಮಾತೆಗೆ ಪೂಜೆ ಎಲ್ಲ ಮಾಡ್ತಾರೆ. ಅವಾಗಿಂದನೂ ಪ್ರತಿ ವರ್ಷ ಕಾರ್ತಿಕದಲ್ಲಿ ತುಳಸಿ ಹಬ್ಬ ಆಗಿ ನಾವು ಆಚರಿಸ್ತೀವಿ. ವಿಷ್ಣುವು ನಳ್ಳಿ ಗಿಡದಲ್ಲಿ ವಾಸವಾಗಿರ್ತಾರೆ ಅಂತ ಹೇಳಿ ನಾವು ನಳ್ಳಿ ಗಿಡನ ತಂದು ನೆಟ್ಟಿ ಮತ್ತು ತುಳಸಿ ಗಿಡದ ಪಕ್ಕದಲ್ಲಿ ನೆಟ್ಬಿಟ್ಟು ವಿಷ್ಣುಗೂ ಹಾಗೂ ತುಳಸಿಗೆ ಮದುವೆ ಮಾಡಿಸೋ ಥರ ಎಲ್ಲ ಪೂಜೆ ಮಾಡ್ತೀವಿ. ಅದರಲ್ಲೂ ಕನ್ಯಾದಾನ ಮಾಡೋಷ್ಟು ಮಹಾಪುಣ್ಯ ಇನ್ನೊಂದಿಲ್ಲ, ಮಹಾ ಕನ್ಯಾದಾನ ಅಷ್ಟು ಮಹಾದಾನ ಇನ್ನೊಂದಿಲ್ಲ ಹೆಣ್ಮಕ್ಳು ಇಲ್ಲದೆ ಇರೋರಿಗೆ. ಹಾಗೆ ಈ ತುಳಸಿ ಹಬ್ಬ ಮಾಡಿದ್ರೆ ಕನ್ಯಾದಾನ ಮಾಡಿದಷ್ಟೇ ಪುಣ್ಯ ಸಿಗುತ್ತಂತೆ, ಹಾಗೆಲ್ಲ ಹೇಳ್ತಾರೆ ನಮ್ಮ ಪೂರ್ವಿಕರು. ನಾವು ಅಷ್ಟೇ ಈ ಥರ ಸಿಂಪಲ್ಲಾಗಿ ಮನೇಲಿ ತುಳಸಿ ಹಬ್ಬ ಆಚರಿಸಿದ್ವಿ. ಹಾಗೆ ಇದರಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಕ್ಷಮಿಸಿ. ನಾವು ನಳ್ಳಿ ಗಿಡ ತಂದುಬಿಟ್ಟು ನೆಟ್ಟು ಅದ್ರ ಪಕ್ಕದಲ್ಲಿ ತುಳಸಿ ಗಿಡದ ಪಕ್ಕದಲ್ಲೇ ಹಾಗೆ ಒಂದು ಐದು ಅಥವಾ ಮೂರು ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಳ್ಳಿಕಾಯಿನ ಆರತಿ ಮಾಡಬೇಕು. ನಳ್ಳಿಕಾಯಿ ಬರುತ್ತಲ್ಲ, ಅದ್ರ ಮೇಲ್ಭಾಗ ಸ್ವಲ್ಪ ತೆಗೆದು ತುಪ್ಪದ ಆರತಿ ಮಾಡಬೇಕು. ಅವಲಕ್ಕಿ, ಸಿಹಿ ಅವಲಕ್ಕಿ ಪ್ರಿಯವಾಗಿದ್ದು ಅದನ್ನು ನೈವೇದ್ಯಕ್ಕಿಟ್ಟು ಪೂಜೆ ಎಲ್ಲ ಮಾಡಿ ತಾಯಿಗೆ ನಮಸ್ಕಾರ ಮಾಡ್ಕೊಳ್ಳೋದು. ಆ ತುಳಸಿ ಮಾತೆ ಎಲ್ರಿಗೂ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಇಲ್ಲಿಂದ ನಿಮ್ಮೆಲ್ಲರ ಪರವಾಗಿ ಬೇಡ್ಕೊತಾ ಇದ್ದೀನಿ. ನಮ್ಮನೆ ತುಳಸಿ ಹಬ್ಬ ಹೀಗಿತ್ತು, ನೀವೆಲ್ಲ ಹೇಗೆ ಆಚರಿಸಿದ್ರಿ ಅಂತ ಹೇಳಿ ಕಮೆಂಟ್ ಮಾಡಿ ಗಾಯ್ಸ್. ಆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ, ನನಗೆ ತಿಳಿದಿದ್ದು ಹೇಳಿದ್ದೀನಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Keep watching.